ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಮಹಿಳಾ ಸಾಧಕಿಯರನ್ನು ಪರಿಚಯಿಸುವ ಹಿನ್ನೆಲೆಯಲ್ಲಿ ಶ್ರೀಮತಿ ಸರೋಜಮ್ಮನವರ ಯಶೋಗಾಥೆಯನ್ನು ಡಾಕ್ಟರ್ ಸೊನ್ನದಮಠ ಸತೀಶ್ ಬಾಬು, ಕೃಷಿ ಇಲಾಖೆಯ ನಿವೃತ್ತ ಸಹಾಯಕ ನಿರ್ದೇಶಕರಿಂದ ತಿಳಿದುಕೊಳ್ಳೋಣ ಬನ್ನಿ.
ಎಲೆಮರಿಯ ಕಾಯಂತಿರುವ ಮಹಿಳಾ ಸಾಧಕರನ್ನು ಪರಿಚಯಿಸುವ ನಮ್ಮ ಈ ಸಂಚಿಕೆಯಲ್ಲಿ ಒಬ್ಬ ಧೀಮಂತ ಕೃಷಿ ಸಾಧಕಿಯ ಕೃಷಿ ಸಾಧನೆಯನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ಅವರೇ ಶ್ರೀಮತಿ ಸರೋಜಮ್ಮ ನಾಗೇಂದ್ರಪ್ಪ ಪಾಟೀಲ್. ಇವರು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ನಿಟ್ಟೂರಿನ ಗ್ರಾಮದ ಕೃಷಿಕ ಮಹಿಳೆ. ಮೂಲತಃ ಇವರು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಅರೆಬೆಳಚಿ ಗ್ರಾಮದ ಕೃಷಿಕೆ. ಕೃಷಿ ಕುಟುಂಬದಿಂದ ಬಂದವರು. ಪಿಯುಸಿ ವರೆಗೆ ಓದಿದ್ದಾರೆ. ಕೌಟುಂಬಿಕ ಕಾರಣಗಳಿಂದ ಓದು ಮುಂದುವರಿಸಲಾಗಲಿಲ್ಲ. ನಾಗೇಂದ್ರಪ್ಪರವರನ್ನು ವಿವಾಹವಾಗಿ ಹರಿಹರ ತಾಲೂಕಿನ ನಿಟ್ಟೂರಿಗೆ ಬಂದು ನೆಲೆಸಿದ ಇವರು ಕುಟುಂಬದ ಜವಾಬ್ದಾರಿಯೊಂದಿಗೆ ಕೃಷಿಯಲ್ಲೂ ಗಮನಾರ್ಹ ಸಾಧನೆಯನ್ನು ಮಾಡಿರುವುದು ವಿಶೇಷ. ತಾವು ಮಾಡುವ ಕೆಲಸದಲ್ಲಿ ಹೊಸತನವನ್ನು ಹುಡುಕುವುದು, ಅದನ್ನು ಕಾರ್ಯರೂಪಕ್ಕೆ ತರಲು ಶ್ರಮಿಸುವುದು, ಅದರಲ್ಲಿ ಯಶಸ್ವಿಯಾಗಿ ತಮ್ಮ ಸುತ್ತಲ ಜನರಿಗೂ ಪ್ರೇರಣೆಯಾಗುವುದು ಇವರ ವಿಷಯವೆನಿಸುವ ಕಾರ್ಯವೈಖರಿಯ ಕುರಿತು ಹೆಚ್ಚಿನ ವಿವರಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಸರೋಜಮ್ಮ ಒಟ್ಟಾರೆಯಾಗಿ 25 ಎಕರೆ ಭೂ ಹಿಡುವಳಿ ಹೊಂದಿರುವವರು. ಭತ್ತ, ರಾಗಿ, ಗೋಧಿ, ಸಿರಿಧಾನ್ಯ, ಅಡಿಕೆ, ತೆಂಗು, ಹಣ್ಣಿನ ಗಿಡಗಳು, ತರಕಾರಿ ಹೀಗೆ ಬಹುವಿಧ ಕೃಷಿಗೆ ತಮ್ಮನ್ನು ಒಗ್ಗಿಸಿಕೊಂಡಿದ್ದಾರಲ್ಲದೆ ಅರಣ್ಯ ಕೃಷಿಯನ್ನು ಮಾಡಿದ್ದಾರೆ. ತೇಗ, ಬೀಟೆ, ಹೆಬ್ಬೇವು, ಮಹಾನಂದಿ, ಸಿಲ್ವರ್ ಓಕ್, ಬೇವು ಹೀಗೆ ಅನೇಕ ಜಾತಿಯ ದೀರ್ಘಾವಧಿಯಲ್ಲಿ ಮಾರುಕಟ್ಟೆ ಮೌಲ್ಯವನ್ನು ತಂದು ಕೊಡಬಲ್ಲ ಸಸಿಗಳನ್ನು ತಮ್ಮ ಹಿಡುವಳಿಯ ಬೌಂಡರಿಯ ಸುತ್ತಲೂ ನೆಟ್ಟು ಬೆಳೆಸಿದ್ದಾರೆ. ಇಂತಹ 1500 ಸಸಿಗಳು ಮರವಾಗಿ ತಲೆ ಎತ್ತಿ ನಿಂತಿವೆ. 25 ಬಗೆಯ ದೇಸಿ ಭತ್ತದ ತಳಿಗಳನ್ನು ಇವರ ಜಮೀನಿನಲ್ಲಿ ಬೆಳೆದು ಸಾಧನೆ ಮಾಡಿರುವ ಸರೋಜಮ್ಮನವರು ಶ್ರೀ ಪದ್ಧತಿಯನ್ನು ಅನುಸರಿಸಿ ಹೆಚ್ಚಿನ ಇಳುವರಿಯನ್ನು ಪಡೆದಿದ್ದಾರೆ. ಸಾವಯವ ಕೃಷಿಯನ್ನು ಮೊದಲಿನಿಂದಲೂ ಇವರು ಅನುಸರಿಸಿಕೊಂಡು ಬಂದಿದ್ದಾರೆ. ನೀರಿನ ಅಭಾವವಿದ್ದ ವರ್ಷಗಳಲ್ಲಿ, ಅಂದರೆ ಸುಮಾರು 6-7-10 ವರ್ಷಗಳ ಹಿಂದೆ ಇವರು ಸಿರಿಧಾನ್ಯಗಳನ್ನು ತಮ್ಮ ಜಮೀನಿನಲ್ಲಿ ಬೆಳೆದಿದ್ದರು. ಆ ಭಾಗಕ್ಕೆ ಸಿರಿಧಾನ್ಯಗಳನ್ನು ಸಾಮುದಾಯಿಕವಾಗಿ ಪರಿಚಯಿಸಿದವರು ಕೂಡ ಇವರೇ. ನವಣೆ, ಸಾಮೆ, ಸಜ್ಜೆ, ಹಾರಕ, ಊದಲು, ಕೊರ್ಲೆ ಹೀಗೆ ಎಲ್ಲಾ ಬಗೆಯ ಸಿರಿಧಾನ್ಯಗಳನ್ನು ಸಾಲಿಗೆ ಒಂದೊಂದರಂತೆ ಮಿಶ್ರ ಪದ್ಧತಿಯಲ್ಲಿ ಬೆಳೆದಿದ್ದರು. ಇವರು ಕೃಷಿ ವಿಜ್ಞಾನ ಕೇಂದ್ರದ ಮೂಲಕ ತರಬೇತಿಯನ್ನು ಪಡೆದು ಸಿರಿಧಾನ್ಯ ಬೆಳೆಸುವ ಕ್ರಮವಿಧಾನದಲ್ಲಿ ನುರಿತರಲ್ಲದೆ ಅಕ್ಕಪಕ್ಕದ ಅನೇಕ ಕೃಷಿಕರಿಗೆ ಪ್ರೇರೇಪಣೆಯನ್ನು ಕೊಟ್ಟು ಇವರು ಸಿರಿಧಾನ್ಯ ಕೃಷಿಯಲ್ಲಿ ತೊಡಗುವಂತೆ ಮಾಡಿದ್ದಾರೆ. ಸರೋಜಮ್ಮನವರ ಪ್ರಾಮಾಣಿಕ ಅಭಿಮತ, ಅದಕ್ಕೆ ಪೂರಕವಾಗಿ ಅವರು ಬನಶಂಕರಿ ಸ್ವಸಹಾಯ ಸಂಘವನ್ನು ಸ್ಥಾಪಿಸಿದ್ದು, ಅದರಡಿಯಲ್ಲಿ ಗ್ರಾಮದ ಅನೇಕ ಮಹಿಳೆಯರು ಸದಸ್ಯರಾಗಿ ಸಾಧನಾ ಪಥದಲ್ಲಿದ್ದಾರೆ. ಸದ್ಯ 12 ಜನ ಮಹಿಳೆಯರು ಈ ಸಂಘದ ಮೂಲಕ ಸಿರಿಧಾನ್ಯ ಮತ್ತು ಇತರೆ ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದಾರಲ್ಲದೆ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ, ಪ್ಯಾಕಿಂಗ್, ಮಾರಾಟ ಮಾಡುವ ಮೂಲಕ ರೈತ ಕುಟುಂಬಗಳು ಸ್ವಾವಲಂಬಿಯಾಗುವಂತೆ ಮಾಡಿರುವುದು ಹಿರಿಮೆ ಸರೋಜಮ್ಮನವರದ್ದು. ತದ್ವನಂ ಬ್ರ್ಯಾಂಡ್ ಮೂಲಕ ಜನಪ್ರಿಯರಾದ ಉದ್ಯಮಶೀಲ ರೈತ ಮಹಿಳೆ ಸರೋಜಮ್ಮನವರು ತಮ್ಮ ಸ್ವಸಹಾಯ ಸಂಘದ ಮೂಲಕ 10 ಹಲವಾರು ಬಗೆಯ ಉತ್ಪನ್ನಗಳನ್ನು ತಯಾರು ಮಾಡಿ ಮಾರಾಟ ಮಾಡುತ್ತಿದ್ದಾರೆ. ತದ್ವನಂ ಬ್ರ್ಯಾಂಡ್ ಉತ್ಪನ್ನಗಳಿಗೆ ಬೆಂಗಳೂರು ನಗರವೂ ಸೇರಿದಂತೆ ಹಲವೆಡೆಗಳಿಂದ ನಿರಂತರ ಬೇಡಿಕೆ ಇದೆ. 10-15 ಮಹಿಳಾ ಸಹಾಯಕರನ್ನು ಜೊತೆಯಲ್ಲಿಟ್ಟುಕೊಂಡು ಆಧುನಿಕ ಯಂತ್ರ ಘಟಕಗಳ ನೆರವಿನಿಂದ ಚೊಕ್ಕಗೊಳಿಸಲಾದ ರಾಗಿ ಮತ್ತು ಇತರ ಧಾನ್ಯಗಳಿಂದ ಈ ಉದ್ಯಮಶೀಲ ಮಹಿಳೆ ಉತ್ಸುಕರಾಗಿದ್ದಾರೆ. ಮಹಿಳಾ ಸಬಲೀಕರಣವನ್ನು ತಳಮಟ್ಟದಿಂದ ಮಾಡುವಲ್ಲಿ ಸಕ್ರಿಯರಾಗಿರುವ ಸರೋಜಮ್ಮನವರು ಸಮಾಜದ ಎಲ್ಲರಿಗೆ ಮಾದರಿಯಾಗಿದ್ದಾರೆ. ಹಲವಾರು ಪ್ರಶಸ್ತಿಗಳಿಗೂ ಭಾಜನರಾಗಿದ್ದಾರೆ. ಇದಿಷ್ಟೇ ಅಲ್ಲದೆ ಇನ್ನೂ ಅನೇಕ ಬಗೆಯ ಉತ್ಪನ್ನಗಳನ್ನು ಇವರು ತಯಾರಿಸಿ ಮಾರಾಟ ಮಾಡುತ್ತಿದ್ದಾರೆ. ಇವರ ಉತ್ಪನ್ನಗಳು ಸಾವಯವ ಸ್ವರೂಪದಾಗಿದ್ದು ನೈರ್ಮಲ್ಯ, ಗುಣಮಟ್ಟ ಎಲ್ಲವನ್ನೂ ಗಮನದಲ್ಲಿಟ್ಟು ತಯಾರಾಗಿರುವ ಹೋಮ್ ಪ್ರಾಡಕ್ಟ್ ಆಗಿರುವುದರಿಂದ ಬೇಡಿಕೆಯು ಚೆನ್ನಾಗಿಯೇ ಇದೆ. ಇಂತಹ ಉತ್ಪನ್ನಗಳ ತಯಾರಿಕೆ ಮತ್ತು ಮಾರಾಟದಲ್ಲಿದ್ದ ಬಹುರಾಷ್ಟ್ರೀಯ ಕಂಪನಿಗಳ ದೊಡ್ಡ ಮಟ್ಟದ ದಾಳಿಯ ಹೊರತಾಗಿಯೂ ಇವರ ತದ್ವನಂ ಬ್ರ್ಯಾಂಡ್ ಜನಪ್ರಿಯವಾಗಿ ನಿಂತಿರುವುದು ವಿಶೇಷ. ತಮ್ಮ ತವರಿನಿಂದ ಬಳುವಳಿಯಾಗಿ ಬಂದ ಹಸುಗಳನ್ನು ಸಾಕಿ ಡೈರಿ ಫಾರ್ಮಿಂಗ್ ಮಾಡಿದ್ದಾರೆ. ಮೂಲತಃ ಇವರು ರೈತ ಕುಟುಂಬದಿಂದಲೇ ಬಂದವರು. ಇವರ ತಾಯಿ ಮನೆಯಿಂದ ಮಗಳಿಗೆಂದು ಬಳುವಳಿಯಾಗಿ ಕೊಟ್ಟ ಹಸುಗಳನ್ನು ಜತನದಿಂದ ಸಾಕಿ ಅವುಗಳ ಕರುಗಳನ್ನು ಬೆಳೆಸಿ ಹೈನೋದ್ಯಮವನ್ನು ಯಶಸ್ವಿಯಾಗಿ ಮಾಡುವಲ್ಲಿ ಇವರ ಶ್ರಮವನ್ನು ಮೆಚ್ಚಲೇಬೇಕು. ಇವರ ಕೊಟ್ಟಿಗೆಯಲ್ಲಿರುವ ಎಲ್ಲಾ ಜಾನುವಾರುಗಳು ದೇಸಿ ತಳಿಯವು ಎಂಬುದು ವಿಶೇಷ. ಅಮೃತಮಹಲ್, ಮಲ್ನಾಡ್ ಗಿಡ್ಡ, ಕಿಲ್ಲ, ದೇವಣಿ ತಳಿಗಳ ಹಸುಗಳನ್ನು ಇವರು ಸಾಕಿದ್ದಾರೆ. ಸ್ಥಳೀಯ ಜಾತಿಯ ಎಮ್ಮೆಗಳನ್ನು ಸಾಕಿದ್ದಾರೆ. ಸ್ಥಳೀಯವಾಗಿ ಇವರ ದೇಸಿ ಜಾನುವಾರುಗಳ ಹಾಲಿಗೆ ವಿಶೇಷ ಬೇಡಿಕೆ ಇದ್ದು ಮನೆಗೆ ಬಂದು ಹಾಲು ಖರೀದಿ ಮಾಡುತ್ತಾರೆ. ಉಳಿದಿದ್ದನ್ನು ಕೆಎಂಎಫ್ ಡೈರಿಗೆ ಪೂರೈಕೆ ಮಾಡುತ್ತಾರೆ. ದೇಸಿ ತಳಿ ಜಾನುವಾರುಗಳ ಅಮೂಲ್ಯವಾದ ಸಗಣಿ, ಗಂಜಲ ಇವರದ್ದೇ ಹೊಲ ತೋಟಗಳ ಕೃಷಿಗೆ ಗೊಬ್ಬರವಾಗಿ ಬಳಕೆಯಾಗುತ್ತದೆ. ಇವರು ತಮ್ಮ ಸ್ವಸಹಾಯ ಸಂಘದ ಮಹಿಳೆಯರೊಂದಿಗೆ ದೇಶದ ಅನೇಕ ಕಡೆಗಳಲ್ಲಿ ನಡೆದ ಸಾವಯವ ಕೃಷಿ ಮೇಳಗಳಲ್ಲಿ ಭಾಗವಹಿಸಿ ಕೃಷಿ ಉತ್ಪನ್ನಗಳನ್ನು ಮಾರಾಟ ಮಾಡಿ ತಮ್ಮ ಸಂಘಟನೆಗೆ ವಾಣಿಜ್ಯ ಲಾಭ ಮತ್ತು ಸ್ತ್ರೀಶಕ್ತಿ ಪ್ರೇರಣಾದಾಯಕವಾಗಿ ಕೆಲಸ ಮಾಡಿದ್ದಾರೆ. ಹಿಂದೆ ಮೇನಕಾ ಗಾಂಧಿಯವರು ಕೇಂದ್ರ ಸಚಿವರಾಗಿದ್ದಾಗ ಆಯೋಜಿಸಿದ್ದ ಹಲವು ಮೇಳಗಳಲ್ಲಿ ಇವರು ಹೈದರಾಬಾದ್, ಮುಂಬೈ, ಅಹಮದಾಬಾದ್ ಸೇರಿದಂತೆ ಅನೇಕ ಕಡೆಗಳಲ್ಲಿ ತಿರುಗಾಟ ಮಾಡಿ ಸ್ಟಾಲ್ಗಳನ್ನು ಹಾಕಿ ಸಾಕಷ್ಟು ಅನುಭವಗಳನ್ನು ಸಂಪಾದಿಸಿದ್ದಾರೆ. ಕರ್ನಾಟಕದ ವಿವಿಧ ಭಾಗಗಳಲ್ಲೂ ಇವರು ಮೇಳಗಳಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಸಂಘಟನೆಯ ಮಹಿಳಾ ಮಣಿಗಳಿಗೆ ಸ್ಫೂರ್ತಿ ಮತ್ತು ಪ್ರೋತ್ಸಾಹವನ್ನು ತುಂಬಿದ್ದಾರೆ. ಕೃಷಿ ಸಾಧನೆಯು ಅನನ್ಯವಾಗಿದೆ. 20-25 ಬಗೆಯ ದೇಸಿ ಭತ್ತದ ತಳಿಗಳನ್ನು ಹಾಕಿ ಎಕರೆಗೆ 400 ಕೆಜಿ ಭತ್ತದ ಬೆಳೆ ತೆಗೆದಿದ್ದರಿಂದ ಮೊದಲುಗೊಂಡು ಅಡಿಕೆ, ತೆಂಗು, ತರಕಾರಿ, ಸಿರಿಧಾನ್ಯ ಕೃಷಿಯಲ್ಲಿ ವಿಶೇಷವಾದ ಸಾಧನೆ ಮತ್ತು ಇಳುವರಿಯನ್ನು ಪಡೆದ ದಾಖಲೆ ಇವರದ್ದಾಗಿದ್ದು ಹಲವಾರು ಪ್ರಶಸ್ತಿಗಳನ್ನು ಇವರು ಪಡೆದುಕೊಂಡಿದ್ದಾರೆ. ಸ್ಥಳೀಯವಾಗಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಇವರು ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಅವುಗಳಲ್ಲಿ ಪ್ರಮುಖವೆನಿಸುವ ಕೆಲವನ್ನು ಮಾತ್ರ ಇಲ್ಲಿ ಹೇಳಲಾಗಿದೆ. 2008-9ರಲ್ಲಿ ಕರ್ನಾಟಕ ಸರ್ಕಾರದಿಂದ ಕೃಷಿ ಪಂಡಿತ ಪ್ರಶಸ್ತಿ, 2010-11ರಲ್ಲಿ ಕರ್ನಾಟಕ ಸರ್ಕಾರದಿಂದ ಕೃಷಿ ಜೀವವೈವಿಧ್ಯತಾ ಪ್ರಶಸ್ತಿ, ಮಹೀಂದ್ರಾ ಅಂಡ್ ಮಹೀಂದ್ರಾ ಕಂಪನಿಯಿಂದ 2012-13ರಲ್ಲಿ ಕೃಷಿ ಪ್ರೇರಣಾ ಸನ್ಮಾನ, 2006ರಲ್ಲಿ ಅತ್ಯುತ್ತಮ ಮಹಿಳಾ ಕೃಷಿಕ ಪ್ರಶಸ್ತಿ, 2004-5ರಲ್ಲಿ ಅತ್ಯುತ್ತಮ ಸಾವಯವ ಕೃಷಿಕ ಪ್ರಶಸ್ತಿ, ಮಾನ್ಯ ಮುಖ್ಯಮಂತ್ರಿಗಳಿಂದ 11ರಲ್ಲಿ ಪರಿಸರ ಕೃಷಿಕ ಪ್ರಶಸ್ತಿ. ಸರೋಜಮ್ಮನವರ ಪತಿ ನಾಗೇಂದ್ರಪ್ಪನವರು ಕೂಡ ಪತ್ನಿಯ ಕೃಷಿ ಸಾಹಸಗಳಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಶ್ರಮಿಸುತ್ತಿದ್ದಾರೆ. ಇವರ ಮೂವರು ಮಕ್ಕಳ ಪೈಕಿ ಒಬ್ಬರು ಇವರ ಜೊತೆಯಲ್ಲೇ ಇದ್ದು ಕೃಷಿ ಮತ್ತು ಕೃಷಿ ಪೂರಕ ವಾಣಿಜ್ಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಮ್ಮೊಂದಿಗೆ ಕೆಲಸ ಮಾಡುತ್ತಿರುವ ಮಹಿಳಾ ಕಾರ್ಯಕರ್ತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನೆರವನ್ನು ಇವರು ನೀಡುತ್ತಾ ಬಂದಿದ್ದಾರೆ. ಮಹಿಳೆಯರು ಪದವೀಧರರಾಗಬೇಕು, ಅವರ ಮೂಲಕ ಸ್ವಾವಲಂಬಿಗಳಾಗಬೇಕೆಂಬುದು ಅವರ ಮನದಾಳದ ಅಪೇಕ್ಷೆ. ಕೃಷಿ ಉತ್ಪನ್ನದಲ್ಲಿ ಸಾಧನೆ ಮಾಡುವುದರೊಂದಿಗೆ ಸುತ್ತಲ ಪರಿಸರದ ಕೃಷಿ ಕುಟುಂಬಗಳ ಉತ್ಪನ್ನಗಳನ್ನು ಖರೀದಿಸಿ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡುವ ಘಟಕಗಳನ್ನು ಗ್ರಾಮೀಣ ಭಾಗದಲ್ಲಿ ಸ್ಥಾಪಿಸಿ ಯಶಸ್ವಿಯಾಗಿರುವ ಇವರು ಎಲ್ಲರಿಗೆ ಮಾದರಿಯಾಗಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಮಹಿಳಾ ಸಾಧಕಿಯರ ಪರಿಚಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ ಗ್ರಾಮ ಸ್ವರಾಜ್ ಮೀಡಿಯಾ.